ಮಹಾಶಿವರಾತ್ರಿಯ ದಿನ ಈ ಪ್ರಸಾದವನ್ನು ಶಿವನಿಗೆ ಕೊಡಲು ಮರೆಯದಿರಿ. ಮದುವೆಯಾದ ಮಹಿಳೆಯರು ಇದನ್ನು ಮಾಡಿದರೆ ಒಂದು ಸಾವಿರ ಪೂಜೆಗಳಿಗೆ ಸಮ. ಎರಡು ಸಾವಿರ ಇಪ್ಪತ್ತೈದು ಮಹಾಶಿವರಾತ್ರಿ ಹಬ್ಬವು ಫೆಬ್ರವರಿ ಇಪ್ಪತ್ತಾರರಂದು ಬರಲಿದೆ. ಈ ದಿನ ಶಿವ ಪಾರ್ವತಿಯರ ವಿವಾಹ ನಡೆಯುತ್ತದೆ ಮತ್ತು ಶಿವನು ಲಿಂಗ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎಂದು ಪುರಾಣಗಳು ಹೇಳುತ್ತವೆ. ಇದು ಭಗವಂತನಿಗೆ ಅತ್ಯಂತ ಪ್ರಿಯವಾದ ದಿನ. ಇಂದು ಎಲ್ಲರೂ ಶಿವನನ್ನು ಪೂಜಿಸುತ್ತಾರೆ. ಆದರೆ ಪೂಜೆ ಮಾಡುವಾಗ ಈ ಪ್ರಸಾದವನ್ನು ಹಾಕಲು ಮರೆಯಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಒಂದು ಪ್ರಸಾದವು ಸಾವಿರ ಪೂಜೆಗಳಿಗೆ ಸಮ. ಹಾಗೆಯೇ ಈ ವಿಡಿಯೋ ನೋಡುವ ಮೊದಲು ಓಂ ನಮಃ ಶಿವಾಯ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ವಿಶೇಷವಾಗಿ ವಿವಾಹಿತ ಮಹಿಳೆಯರು ಈ ದಿನ ಶಿವ ಅಥವಾ ಶಿವ ಪಾರ್ವತಿಗೆ ಈ ಪ್ರಸಾದವನ್ನು ಅರ್ಪಿಸಿದರೆ ದೀರ್ಘ ಸುಮಂಗಲಿ ಯೋಗ ಪ್ರಾಪ್ತಿಯಾಗುತ್ತದೆ. ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಪ್ರಸಾದವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಪ್ರಸಾದವನ್ನು ಖಂಡಿತವಾಗಿ ಅರ್ಪಿಸಬೇಕು ಎಂದು ಪುರಾಣಗಳು ಹೇಳುತ್ತವೆ. ಮೇಲಾಗಿ ಶಿವರಾತ್ರಿಯ ದಿನದಂದು ಈ ಪ್ರಸಾದವು ವರ್ಷವಿಡೀ ನಿಮಗೆ ಬರುತ್ತದೆ. ಅಂದರೆ ಮುಂದಿನ ವರ್ಷದವರೆಗೆ ಮತ್ತೆ ಧನಧಾನ್ಯಗಳ ಕೊರತೆ ಇರುವುದಿಲ್ಲ. ಎಲ್ಲಾ ಸಂಪತ್ತು ಸಿದ್ಧವಾಗುತ್ತದೆ. ಬೇಡದಿದ್ದರೂ ಸಂಪತ್ತು ಬರುತ್ತದೆ. ಮತ್ತು ಇನ್ನು ಶಿವರಾತ್ರಿಯ ಹನ್ನೆರಡನೇ ದಿನದಂದು ಶಿವನಿಗೆ ಯಾವ ಪ್ರಸಾದವನ್ನು ನೀಡಲಾಗುತ್ತದೆ? ಈಗ ಒಂದು ಸಾವಿರ ಪೂಜೆ ಮಾಡಿದರೆ ಹೇಗೆ ಫಲ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಮಹಾಶಿವರಾತ್ರಿಯು ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಹಬ್ಬವನ್ನು ಮಾಘ ಮಾಸದ ಮಾಘ ಚತುರ್ದಶಿಯಂದು ಮತ್ತು ಇತರ ಸ್ಥಳಗಳಲ್ಲಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದು ಭಕ್ತರ ನಂಬಿಕೆ. ಮಹಾಶಿವರಾತ್ರಿಯು ಜಗತ್ತನ್ನು ಆಳುವ ಪರಮ ಪ್ರಭುವಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ನೀಲಕಂಠ, ಬೋಳಶಂಕರ, ಈಶ್ವರ, ಅಭಿಷೇಕ ಪ್ರಿಯು, ರಾಜೇಶ್ವರನಾಗಿ ಅವರನ್ನು ಭಕ್ತರು ಕರೆದು ಪೂಜಿಸುತ್ತಾರೆ. ಮಹಾಶಿವರಾತ್ರಿಯ ದಿನದಂದು ಶಿವನು ಜ್ಯೋತಿರ್ಮಯ ರೂಪದಲ್ಲಿ ಮಹಾಲಿಂಗದ ರೂಪದಲ್ಲಿ ಕಾಣಿಸಿಕೊಂಡನೆಂದು ಹಲವರು ನಂಬುತ್ತಾರೆ. ಈ ಶುಭ ದಿನದಂದು ಭಗವಾನ್ ಈಶ್ವರನು ತನ್ನ ದರ್ಶನದಿಂದ ಇಡೀ ವಿಶ್ವವನ್ನು ಬೆಳಗಿದನು. ಈ ಸಮಯದಲ್ಲಿ ನಿಜವಾಗಿ ನಿದ್ರೆ ಮಾಡಬೇಡಿ. ರಾತ್ರಿಯಿಡೀ ಜಾಗರಣೆ ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಪುರಾಣಗಳ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಹದಿನಾಲ್ಕು ಲೋಕಗಳಲ್ಲಿರುವ ಎಲ್ಲಾ ಪುಣ್ಯಕ್ಷೇತ್ರಗಳು ಬಿಲ್ವ ಮೂಲದ್ದಾಗಿವೆ. ಆದುದರಿಂದ ಈ ಶುಭ ದಿನದಂದು ವ್ರತವನ್ನು ಆಚರಿಸಿ ಪರಮಾತ್ಮನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಸಾಕು, ಎಲ್ಲ ಪಾಪಗಳು ಮಾಯವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ನಂತರ ಮಹಾಶಿವರಾತ್ರಿಯಂದು ತಪ್ಪದೇ ಪರಮೇಶ್ವರ ದೇವಸ್ಥಾನಗಳಲ್ಲಿ ನಡೆಯುವ ಪೂಜೆಗಳಲ್ಲಿ ಪಾಲ್ಗೊಂಡರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ವೈದಿಕರು ಕೈಚಪ್ಪಾಳೆ ತಟ್ಟುತ್ತಿದ್ದಾರೆ. ಮಹಾಶಿವರಾತ್ರಿಯ ಈ ದಿನ ಉಪವಾಸ ಮಾಡುವುದು ಹೇಗೆ? ಉಪವಾಸ ಮಾಡುವಾಗ ನೀವು ಹಾಲು ಮತ್ತು ಹಣ್ಣುಗಳನ್ನು ತಿನ್ನಬಹುದೇ? ದೇವಸ್ಥಾನದಲ್ಲಿ ಪ್ರಸಾದ ತಿನ್ನಬಹುದೇ? ಈಗ ಈ ಎಲ್ಲಾ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ.
ಮಹಾಶಿವರಾತ್ರಿಯ ದಿನ ಬ್ರಹ್ಮ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಳ್ಳಬೇಕು. ಬೆಳಗಾಗುವವರೆಗೆ ಮಲಗಬೇಡಿ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿದ ನಂತರ ಹೊಸ ಬಟ್ಟೆ ಧರಿಸಿ ಎಂದಿನಂತೆ ಮನೆಯಲ್ಲಿ ಪೂಜೆ ಮಾಡಿ ನಂತರ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಭಕ್ತಿಯಿಂದ ಆ ಮಹಾಶಿವನನ್ನು ಪೂಜಿಸಬೇಕು. ಮಹಾಶಿವರಾತ್ರಿ ದಿನ ಉಪವಾಸ ಮಾಡಿ. ಉಪವಾಸದಲ್ಲಿ ಹಣ್ಣು, ಹಸಿ ಹಾಲು ತೆಗೆದುಕೊಳ್ಳಬಹುದು. ಬೇಯಿಸಿದ ಆಹಾರ ಸೇವಿಸಬಾರದು. ಈ ಪರಮ ಪುಣ್ಯ ದಿನದಂದು ದೇವರ ಸನಿಹದಲ್ಲಿದ್ದು ದೇವರ ನಾಮಸ್ಮರಣೆ ಮಾಡಬೇಕು. ಇಂದು ಶಿವನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಬಡಿಸಿದ ಅನ್ನವನ್ನು ತಿನ್ನಬಹುದು. ಉಪವಾಸವಿದ್ದರೂ ಅಲ್ಲಿ ಬಡಿಸಿದ ಅನ್ನವನ್ನು ತಿನ್ನಬಹುದು. ಕೆಲವರು ಪ್ರಸಾದ ನೀಡಿದರೆ ಉಪವಾಸ ಎಂದು ಹೇಳುತ್ತಾರೆ. ಪ್ರಸಾದ ಬೇಡ ಎನ್ನಬೇಡಿ. ಆದಿ ದೇವರಿಗೆ ಅದು ಇಷ್ಟವಿಲ್ಲ. ಪ್ರಸಾದವನ್ನು ದೇವರಿಗೆ ನಿವೇದಿಸಲಾಗುತ್ತದೆ. ಆದ್ದರಿಂದ ಮುಕ್ತವಾಗಿ ತೆಗೆದುಕೊಳ್ಳಬಹುದು. ಶಿವರಾತ್ರಿಯಂದು ಉಪವಾಸ ಮಾಡುತ್ತಿದ್ದರು ನೀವು ಹಾಸಿಗೆ ಅಥವಾ ಕುರ್ಚಿಯ ಮೇಲೆ ಕುಳಿತುಕೊಳ್ಳಬಾರದು. ಇಂದು ನೆಲದ ಮೇಲೆ ಅಥವಾ ಚಾಪೆಯ ಮೇಲೆ ಕುಳಿತು ದೇವರನ್ನು ಪ್ರಾರ್ಥಿಸಬೇಕು. ವೇದ ವಿದ್ವಾಂಸರು ಉಪವಾಸ ಎಂದರೆ ಮನಸ್ಸನ್ನು ಶಿವನ ಹತ್ತಿರ ಇಡುವುದು. ಶಿವನನ್ನು ಧ್ಯಾನಿಸಬೇಕು. ಶಿವನನ್ನು ಧ್ಯಾನಿಸಿದರೆ ಶಿವಾನಂದ ಸಿಗುತ್ತದೆ. ಶಿವನ ಕೃಪೆಗೆ ಪಾತ್ರರಾಗಿ. ಹೀಗೆ ಶಿವನ ಧ್ಯಾನ ಮಾಡಬೇಕಾದರೆ ದಿನವಿಡೀ ಜಾಗರಣೆ ಮಾಡಬೇಕು. ಎಚ್ಚರವಾಗಿರಬೇಕು ಅಂದರೆ ಹೊಟ್ಟೆ ಖಾಲಿಯಾಗಬೇಕು. ಹಾಗಾಗಿ ಭಕ್ತರಿಗೆ ಸಾಕಷ್ಟು ನಿಯಮಗಳಿವೆ. ದಿನವಿಡೀ ಶಿವನನ್ನು ಧ್ಯಾನಿಸುತ್ತಾ ಉಪವಾಸ ಮಾಡಬೇಕು. ವಾಸ್ತವವಾಗಿ ಮಹಾಶಿವರಾತ್ರಿಯಂದು ಶಿವನ ಧ್ಯಾನ ಮಾಡುವ ಭಕ್ತರಿಗೆ ಹಸಿವಾಗುವುದಿಲ್ಲ. ಈ ಶಿವರಾತ್ರಿಯ ದಿನ ಪೂಜೆ ಮಾಡುವಾಗ ಶಿವನಿಗೆ ಏನು ನೈವೇದ್ಯ ಮಾಡಬೇಕು ಎಂದು ಅನೇಕರಿಗೆ ತಿಳಿದಿಲ್ಲ. ಶಿವರಾತ್ರಿಯ ದಿನ ಶಿವನಿಗೆ ವಿಶೇಷವಾದ ನೈವೇದ್ಯವಿದೆ. ಅದು ಪರಮಾನ್ನವಾಗಿದೆ. ಶಿವರಾತ್ರಿಯ ದಿನ ಶಿವನಿಗೆ ಬೆಲ್ಲದ ಪರಮಾನ್ನವನ್ನು ಅರ್ಪಿಸಿದರೆ ಶಿವನ ಸಂಪೂರ್ಣ ಅನುಗ್ರಹವನ್ನು ನೀವು ಪಡೆಯುತ್ತೀರಿ. ಮೇಲಾಗಿ ಇಂದಿನ ವಿವಾಹಿತ ಮಹಿಳೆಯರು ನಿವೇದಿಸಿ ಪ್ರಸಾದವಾಗಿ ಸ್ವೀಕರಿಸಿದರೆ ದೀರ್ಘ ಸುಮಂಗಲಿ ಯೋಗವುಂಟಾಗುತ್ತದೆ. ಶಿವರಾತ್ರಿಯ ಈ ದಿನದಂದು ಶಿವನಿಗೆ ಆಶೀರ್ವಾದ ಮಾಡಿದರೆ ಮುಂದಿನ ವರ್ಷದವರೆಗೆ ಧನ ಸಂಪತ್ತಿಗೆ ಕೊರತೆಯಿಲ್ಲ, ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತವೆ. ಹಾಗಾಗಿ ಶಿವರಾತ್ರಿಯ ದಿನ ಎಲ್ಲರೂ ಆಶೀರ್ವದಿಸಬೇಕು. ನೀನು ಕೊಡುವ ಪ್ರಸಾದವನ್ನು ಭಕ್ತಿಯಿಂದ ಕೊಡು. ಈಶ್ವರನು ಸ್ವೀಕರಿಸುವ ಭಕ್ತಿಯಿಂದ ನೀವು ಏನನ್ನು ಅರ್ಪಿಸುತ್ತೀರೋ ಹಾಗೆಯೇ ಭಕ್ತರು ತಿನ್ನುವ ಮಾಂಸವನ್ನು ಹಾಕಿದರೂ ಸಹ ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಆದ್ದರಿಂದ ಶಿವನಿಗೆ ನೈವೇದ್ಯವನ್ನು ಭಕ್ತಿಯಿಂದ ಮಾಡಬೇಕು. ಈ ನೈವೇದ್ಯಗಳಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಬೆಲ್ಲದ ಪರಮಾನ್ನ. ಶಿವನಿಗೆ ಅರ್ಪಿಸುವಾಗ ಭಗವಂತನಿಗೆ ಮೊದಲ ಆದ್ಯತೆ ನೀಡಿ. ಅದರ ನಂತರ ನೀವು ಹೆಚ್ಚು ಸೇರಿಸಲು ಬಯಸಿದರೆ ಬಾಳೆಹಣ್ಣು ಮತ್ತು ದಾಳಿಂಬೆಗಳನ್ನು ಸಹ ವರದಿ ಮಾಡಬಹುದು.
ಇಂದು ನಿಮ್ಮ ಮನೆಯಲ್ಲಿ ಶಿವಲಿಂಗವಿದ್ದರೆ ಆ ಶಿವಲಿಂಗಕ್ಕೆ ಗಂಗಾಜಲ ಮತ್ತು ಬಿಲ್ವಪತ್ರೆಗಳಿಂದ ಅಭಿಷೇಕ ಮಾಡಿ. ಶಿವನು ಅಭಿಷೇಕನ ಪ್ರೇಮಿ. ಆದ್ದರಿಂದ ಮೊದಲು ಅಭಿಷೇಕ ಮಾಡಿ, ನಂತರ ಪರಮಾನ್ನವನ್ನು ಅರ್ಪಿಸಿ. ಶಿವಲಿಂಗವಿಲ್ಲದಿದ್ದರೆ ಶಿವನ ಫೋಟೋದ ಮುಂದೆ ದೀಪಾರಾಧನೆ ಮಾಡಿ. ಪರಮಾನ್ನನ್ ಜೊತೆಗೆ ಬಾಳೆಹಣ್ಣು, ತೆಂಗಿನಕಾಯಿ, ಹಣ್ಣುಗಳು ಮತ್ತು ಖರ್ಜೂರದಂತಹ ವಿವಿಧ ನೈವೇದ್ಯಗಳನ್ನು ಮಾಡಬಹುದು. ಪರಮಾನ್ನಂ ಪ್ರಸಾದವನ್ನು ನೀಡುವುದರಿಂದ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಒಂದು ಸಾವಿರ ಪೂಜೆಗಳು ಫಲಿಸುತ್ತವೆ. ಹಾಗಾಗಿ ಶಿವರಾತ್ರಿಯ ದಿನ ನೀವು ಸಹ ಶಿವನಿಗೆ ನೈವೇದ್ಯ ಮಾಡಿ ಶಿವನ ಕೃಪೆಯಿಂದ ಸಕಲ ಸಂಪತ್ತನ್ನು ಪಡೆದು ಯಾವುದೇ ತೊಂದರೆಗಳಿಲ್ಲದೆ ಸುಖವಾಗಿ ನೆಮ್ಮದಿಯಿಂದ ಬಾಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳು ನಿಮಗೆ ತಕ್ಷಣ ಸಿಗಬೇಕಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.